Hi, ನಮಸ್ತೆ, welcome back to Naykar Kutumba Kannada YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ನಾವು ಹಸುವಿನ ಹಾಲಿಂದು ಗಿಣ್ಣು ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ನಾನು ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಇದು ನೋಡಿ ಗೀಬು ಎಷ್ಟು ಸಖತ್ತಾಗಿ ಹಳದಿಯಾಗಿದೆ ನೋಡಿ. ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಐದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನಾನು ಮೊದಲಿಗೆ ಹಾಲನ್ನ ಹಾಕ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ಇವಾಗ ಇದಕ್ಕೇ ನಾನು ಒಂದು ಸ್ವಲ್ಪ ಗೀಬ್ ಹಾಲು ಹಾಕ್ಕೊತ ಇದ್ದೀನಿ. ನಾನು ಇನ್ನೊಂದು ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ದಿವಸ ನಾನು ಪ್ಯಾಕೆಟ್ ಹಾಲು ತೊಗೊಂಡು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ. ಇವಾಗ ಇದಕ್ಕೆ ನಾನು ಬೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಸೇರಿಸ್ಕೊತಾ ಇದ್ದೀನಿ ಮುಕ್ಕಾಲು ಲೀಟ್ರ್ ಹಾಲಿಗೆ. ಇವಾಗ ಇದನ್ನು ಕೈಯಾಡಿಸ್ಕೊಂಡು ಇದು ಬೆಲ್ಲ ಕರಗೋ ತನಕ ನಾವು ಕೈಯಾಡಿಸ್ಕೋಬೇಕು. ನಾವು ಒಂದೇ ಸರಿ ಒಲೆ ಮೇಲೆ ಇಟ್ಟು ಇದನ್ನು ಕುದ್ಸೋಕೆ ಹೋದರೆ ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಮೊದಲೇ ನಾವು ಈ ಥರ ಮಾಡಿಕೊಂಡು ಇದನ್ನ ಸೋದಿಸ್ಕೋಬೇಕು. ನೋಡಿ, ಇವಾಗ ನಾನೊಂದು ಜಾಲರಿ ತಗೊಂಡು ಸೋದಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದರಲ್ಲಿ ಮತ್ತು ಕಡ್ಡಿ ಇಲ್ಲ ಕಲ್ಲುಗಳು ಇರ್ತಾವೆ ಬೆಲ್ಲದಾಗೆ, ಹಾಗಾಗಿ ಅದನ್ನು ಸೋದಿಸ್ಕೊಂಡೇ ನಾವು ತಗೊಂಡ್ರೆ ಚಲೋ. ಆಮೇಲೆ ಇದಕ್ಕೆ ನೀರು ಸೇರ್ಸೋಕೆ ಹೋಗಬಾರ್ದು. ಹಾಲು ಎಷ್ಟು ಇರುತ್ತೆ ಅಷ್ಟೇ ನಾವು ಇಟ್ಟು ಮಾಡಬೇಕು. ಇವಾಗ ಇದನ್ನು ಬೆಲ್ಲ ಮತ್ತು ಹಾಲನ್ನ ನಾನು ಒಲೆ ಮೇಲೆ ಇಡ್ತಾಯಿದ್ದೀನಿ. ಒಲೆ ಮೇಲಿಟ್ಟು ಇದನ್ನ ಸ್ವಲ್ಪ ಕೈಯಾಡಿಸ್ಕೊತಾ ಇರಬೇಕು. ಇದು ಹಸುವಿನ ಹಾಲು ಆಗಿರೋದ್ರಿಂದ ಈ ಥರ ಹಳದಿ ಕಲರ್ ಇರುತ್ತೆ. ಮತ್ತು ಎಮ್ಮೆ ಹಾಲಾದರೆ ಸ್ವಲ್ಪ ಬೆಳ್ಳಗಿರುತ್ತೆ. ನಾನು ಹೋದ ಸರಿ ಎಮ್ಮೆ ಹಾಲಿಂದು ಬಟ್ಲು ಗಿಣ್ಣು ಮಾಡಿ ತೋರಿಸಿದ್ದೀನಿ. ಇದು ಆಕಳಿಗೆ ಹಾಲಿಂದು ಸ್ವಲ್ಪ ಬಟ್ಲು ಗಿಣ್ಣು ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು Tellane ginna ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಬಟ್ಲು ಗಿಣ್ಣು ಮಾಡ್ಬೋದು, ಆದರೆ ಮೊದಲೇ ದಿನದ ಹಾಲಾದರೆ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ಮತ್ತು ಎರಡನೇ ದಿನದ್ದು ಮೂರನೇ ದಿನದ್ದಾದರೆ ಅಷ್ಟು ಚೆನ್ನಾಗಿ ಬಟ್ಲು ಗಿಣ್ಣು ಆಗೋದಿಲ್ಲ. ಹಾಗಾಗಿ ನಾನು ಈ ಥರ Tellane ಗಿಣ್ಣನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಆ ಬಟ್ಲು ಗಿಣ್ಣಕ್ಕಿಂತನೂ ಮನೆಯಲ್ಲಿ ಮಕ್ಕಳೆಲ್ಲ ಈ ಥರ Tellane ginnu ಮಾಡಿದರೆ ಚಪಾತಿಗೆಲ್ಲ ದೋಸೆಗೆ ಹಚ್ಕೊಂಡು ತಿನ್ಬೋದು. ಇಷ್ಟ ಆದರೆ ಇದು ಗಿಣ್ಣು ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.